ಪೌರಾಣಿಕ ನಾಟಕಗಳು ಉಳಿಯಬೇಕಾದರೆ ಯುವ ಪೀಳಿಗೆಯಲ್ಲಿ ನಾಟಕಗಳ ಬಗ್ಗೆ ಅರಿವಿನ ಅಗತ್ಯವಿದೆ. ಯಲಗುಂದ ಶಾಂತಕುಮಾರ್. ಇಂದಿನ ದಿನಮಾನಗಳಲ್ಲಿ ಟಿವಿ, ಮೊಬೈಲ್ ಹಾವಳಿಯಿಂದ ಪೌರಾಣಿಕ ನಾಟಕಗಳು ನಶಿಸುತ್ತಿವೆ. ಗ್ರಾಮೀಣ ಭಾಗದ ಪೌರಾಣಿಕ ನಾಟಕಗಳನ್ನು ಉಳಿಸಿ ಬೆಳೆಸುವಲ್ಲಿ ಪ್ರತಿಯೊಬ್ಬರೂ ಕೈಜೋಡಿಸಬೇಕೆಂದು ರಂಗಭೂಮಿ ಹಿರಿಯ ಕಲಾವಿದ ಡಾಕ್ಟರ್ ಯಲಗುಂದ ಶಾಂತಕುಮಾರ್ ಹೇಳಿದರು. ಹೊಳೆನರಸೀಪುರ ಪಟ್ಟಣದಲ್ಲಿ ಆಯೋಜಿಸಿದ್ದ ರಂಗಭೂಮಿ ಹಿರಿಯ ಕಲಾವಿದ ಸಿಗರನಹಳ್ಳಿ ಚಂದ್ರು ಅವರು ಆಯೋಜಿಸಿದ್ದ ನಾಟಕೋತ್ಸವ ಕಾರ್ಯಕ್ರಮದಲ್ಲಿ ಅರಕಲಗೂಡು ಶ್ರೀ ದೊಡ್ಡಮ್ಮ ದೇವಿ ಕಲಾ ಸಂಘದ ವತಿಯಿಂದ ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ಎಂಬ ಪೌರಾಣಿಕ ನಾಟಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಒಂದು ಕಾಲದಲ್ಲಿ ಪೌರಾಣಿಕ ನಾಟಕಗಳು ಗ್ರಾಮೀಣ ಜನರಿಗೆ ಮನರಂಜನೆಯ ಬಹುಮುಖ್ಯ ಮಾಧ್ಯಮಗಳಾಗಿದ್ದವು. ನಾಟಕಗಳ ಮೂಲಕ ನಮ್ಮ ಹಿರಿಯರು ಜೀವನ ಮೌಲ್ಯಗಳನ್ನು ಮಕ್ಕಳಿಗೆ ತಿಳಿಸಿಕೊಡುತ್ತಾ ಅವರಿಗೆ ಬದುಕಿನ ಸನ್ಮಾರ್ಗವನ್ನು ತೋರಿಸುತ್ತಿದ್ದರು. ಪುರಾಣದ ಪಾತ್ರಗಳ ಮೂಲಕ ಬದುಕಿನ ಆದರ್ಶಗಳನ್ನು ಮಕ್ಕಳ ಮನಸ್ಸಿಗೆ ತುಂಬಿಸುತ್ತಾ ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಬೇರುಗಳನ್ನು ಗಟ್ಟಿಗೊಳಿಸುತ್ತಿದ್ದರು. ಇಂದು ಮೊಬೈಲ್ ಸಂಸ್ಕೃತಿ ಎಲ್ಲವನ್ನ ಮರೆಮಾಚುತ್ತಿದೆ. ಪೌರಾಣಿಕ ನಾಟಕಗಳ ಉಳಿವಿಗೆ ಇಂದಿನ ಯುವ ಪೀಳಿಗೆ ಹಾಗೂ ಸರ್ಕಾರ ಕೈಜೋಡಿಸಬೇಕಿದೆ. ಯುವಕರಿಗೆ ಪೌರಾಣಿಕ ನಾಟಕಗಳ ಬಗ್ಗೆ ಅರಿವಿನ ಅಗತ್ಯವಿದೆ. ಪೌರಾಣಿಕ ನಾಟಕಗಳಿಗೆ ದುಬಾರಿ ಖರ್ಚು ತಗುಲುತ್ತಿರುವುದರಿಂದ ಸರ್ಕಾರ ಕಲಾವಿದರಿಗೆ ಆರ್ಥಿಕ ಸಹಾಯ ಮಾಡುವುದರ ಜೊತೆಗೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕಾದ ಅಗತ್ಯ ಹೆಚ್ಚಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ತಾಲೂಕಾ ಜೆಡಿಎಸ್ ಹಿರಿಯ ಮುಖಂಡ ಹೊನ್ನವಳ್ಳಿ ಸತೀಶ್ ಹಾಗೂ ದಲಿತ ಸಾಹಿತ್ಯ ಅಕಾಡೆಮಿ ಪ್ರಧಾನ ಕಾರ್ಯದರ್ಶಿ ಸಂಪತ್ ಕುಮಾರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರಂಗಭೂಮಿ ಕಿರಿಯ ಕಲಾವಿದೆ ಶಿಲ್ಪಾ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಅರಕಲಗೂಡು ತಾಲೂಕಿನ ಜೆಡಿಎಸ್ ಮುಖಂಡ ಹೊನ್ನವಳ್ಳಿ ಸತೀಶ್, ರಂಗಭೂಮಿ ಹಿರಿಯ ನಿರ್ದೇಶಕ ಕೃಷ್ಣಪ್ಪ, ದಲಿತ ಸಾಹಿತ್ಯ ಅಕಾಡೆಮಿ ಪ್ರಧಾನ ಕಾರ್ಯದರ್ಶಿ ಸಂಪತ್ ಕುಮಾರ್, ಸಮಾಜ ಸೇವಕ ದಿವಾಕರ್, ಚಂದ್ರಶೇಖರ್, ಜಗದೀಶ್, ಕಲಾವಿದೆ ಶಿಲ್ಪಾ ಹಾಗೂ ಇತರರು ಉಪಸ್ಥಿತರಿದ್ದರು.
ಅನೇಕ ಹಳ್ಳಿಗಳಿಂದ, ನಗರಗಳಿಂದ ಬಂದಂತ ಕಲಾವಿದರು ನಿಮ್ಮ ಮುಂದೆ ಪ್ರದರ್ಶನವನ್ನು ಮಾಡಿ ಕಲೆಯ ರಸದೌತಣವನ್ನು ನಿಮಗೆ ಬಡಿಸ್ತಾ ಇದ್ದಾರೆ. ಇಂಥ ಒಂದು ಕಲೆಯ ರಸದೌತಣದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಹಿರಿಯರು ಹಾಗೂ ನಮ್ಮ ಡೈರಿಯ ಅಧ್ಯಕ್ಷರು, ಮಾಜಿ ನಿರ್ದೇಶಕರಾಗಿರ್ತಕ್ಕಂಥ ಹೊನ್ನವಳ್ಳಿ ಸತೀಶಣ್ಣನವರೇ ಹಾಗೂ ಸಮಾಜ ಸೇವಕರು, ವಕೀಲರು ಆಗಿರ್ತಕ್ಕಂಥ ದಿವಾಕರ್ ಸರ್ ಅವರೇ, ಶಂಕರ್ ಸರ್ ಅವರೇ ಹಾಗೂ ನಮ್ಮ ಮಿಲಿಟರಿ ಅಣ್ಣನವರೇ ಹಾಗೂ ನನ್ನ ಗುರುಗಳಾದ ಕೃಷ್ಣಮೂರ್ತಿ ಅವರೇ, ನಮ್ಮ ದಲಿತ ಸಾಹಿತ್ಯ ಅಕಾಡೆಮಿ ಪ್ರಧಾನ ಕಾರ್ಯದರ್ಶಿಗಳ ನವದೆಹಲಿ ಆಗಿರ್ತಕ್ಕಂಥ ಸಂಪತ್ ಸರ್ ಅವರೇ, ನಮ್ಮ ಕಿರಿಯ ನಟಿ ಆಗಿರ್ತಕ್ಕಂಥ ವನಜಾಕ್ಷಿ ಶಿಲ್ಪಾರವರೇ ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಗಣ್ಯಗಳೇ ಹಾಗೂ ಕಲಾಭಿಮಾನಿಗಳೇ, ಕಲೆ ನಮ್ಮ ಭಾರತ ದೇಶದಲ್ಲಿ ಬಹಳ ವಿಶಿಷ್ಟವಾದ ಒಂದು ಸ್ಥಾನಮಾನವನ್ನು ಹೊಂದಿದೆ. ಹಳ್ಳಿಯಿಂದ ದಿಲ್ಲಿಯವರೆಗೂ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಕಲೆಯ ಸಂಸ್ಕೃತಿ ಅನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ವಿದೇಶದಲ್ಲಿ ಬೆರಳೆಣಿಕೆಯಷ್ಟು ಇದನ್ನು ನಾವು ಕಾಣಕ್ಕಾಗೋದಿಲ್ಲ. ಕಲೆಯಲ್ಲಿ ಮೂರು ವಿಧವನ್ನು ನಾವು ಕಾಣ್ತೇವೆ. ಒಂದು ನ್ಯಾಯ ಅನ್ಯಾಯ, ಧರ್ಮ ಅಧರ್ಮ, ಸತ್ಯ ಅಸತ್ಯ. ಇವು ಮೂರುಗಳ ಹೋರಾಟದಲ್ಲಿ ಈ ಕಲೆ ನಮಗೆ ಸಮಾಜಕ್ಕೆ ಒಂದು ವಿಶೇಷವಾದ ಕೊಡುಗೆಯನ್ನ ಅಭಿನಯದ ಮುಖಾಂತರ ನಮ್ಮ ಕಲಾವಿದರು ನೀಡ್ತಾರೆ. ಇಲ್ಲಿ ಒಳ್ಳೆಯದು ಕೆಟ್ಟದ್ದು ಆರಿಸ್ಕೋಬೇಕಾದ್ದು ನಮ್ಮ ಧರ್ಮವಾಗಿರುತ್ತೆ. ಇಂಥ ಒಂದು ಕಲೆಗೆ ನಮ್ಮ ಕಲಾವಿದರು ಜೀವಂತವಾಗಿ ನಿಮ್ಮ ಮುಂದೆ ಪ್ರದರ್ಶನ ಮಾಡುವುದರ ಜೊತೆಗೆ ಕಲೆಯನ್ನ ಉಳಿಸಿ ಬೆಳೆಸ್ತಾ ಹೋಗ್ತಾ ಇದ್ದಾರೆ. ಸರ್ಕಾರ ಇದಕ್ಕೆ ಅಲ್ಪ ಸ್ವಲ್ಪ ಮಾನ್ಯತೆಯನ್ನ ಕೊಡುತ್ತು ಕಲಾವಿದರನ್ನು ಸಹ ಪ್ರೋತ್ಸಾಹಿಸ್ತಾ ಇದೆ. ಆದರೂ ಸಾಲೋದಿಲ್ಲ. ಇವತ್ತಿನ ಒಂದು ಕಾಲದಲ್ಲಿ ಹಿರಿಯರು ಮಾತ್ರ ಈ ಕಲೆಯನ್ನ ಪ್ರೋತ್ಸಾಹಿಸ್ತಾ ಇದ್ದೀವಿ. ಮಕ್ಕಳು, ಕಾಲೇಜಿನ ಹುಡುಗರು ಯಾವುದೂ ಇದಕ್ಕೆ ಗಮನ ಹರಿಸ್ತಾ ಇಲ್ಲ. ಅವರ ಒಂದು ರೀತಿ ನೀತಿಗಳೇ ಬೇರೆ ಆಗಿದೆ. ಅವರನ್ನ ನಮ್ಮ ಈ ಒಂದು ಕಲಾರಂಗಕ್ಕೆ ನಾವು ಕರ್ಕೊಂಡು ಬಂದಾಗ ಈ ಕಲೆ ಇನ್ನೂ ಹೆಚ್ಚಿನದಾಗಿ ಸಮೃದ್ಧಿ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಹಿರಿಯರು ಬಹಳ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮನ್ನ ಕರೆಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ನಮ್ಮ ಅರಕಲಗೂಡಿನ ಕಲಾ ಸಂಘದವರು. ನಮ್ಮ ಅರಕಲಗೂಡು ಕಲಾ ಸಂಘ ಹಾಸನದಲ್ಲೂ ಸಹ ನಾಟಕೋತ್ಸವದಲ್ಲಿ ಭಾಗವಹಿಸೋದರ ಜೊತೆಗೆ ರಾಜ್ಯದ ಅನೇಕ ಮೂಲೆ ಮೂಲೆಗಳಲ್ಲಿ ಈ ದೊಡ್ಡಮ್ಮ ದೇವಿ ಕಲಾ ಸಂಘ ಅಭಿನಯಿಸಿ ಒಂದು ವಿಶೇಷವಾದ ಒಂದು ಹೆಸರನ್ನು ತೆಗೆದುಕೊಂಡಿದೆ. ಅಲ್ಲದೆ ಅನೇಕ ಕಲಾವಿದರು ಪ್ರಶಸ್ತಿಗಳನ್ನ ಈ ಒಂದು ನಾಟಕದ ಅಭಿನಯದ ಮುಖಾಂತರ ಗಳಿಸ್ತಾ ಇದ್ದಾರೆ. ಈಗ ನಮ್ಮ ದಲಿತ ಸಾಹಿತ್ಯ ಅಕಾಡೆಮಿಯ ಸಂಪತ್ ಸರ್ ಬಂದಿದ್ದಾರೆ. ನಮ್ಮ ಭೀಮನ ಪಾತ್ರ ಮಾಡಿರ್ತಕ್ಕಂಥ ರವಿ ಸರ್ ಅವರಿಗೆ ದಲಿತ ಸಾಹಿತ್ಯ ಅಕಾಡೆಮಿಯಿಂದ Doctor BR. Ambedkar National Award ಮುಂದಿನ ತಿಂಗಳು ದೊರಕ್ತಾ ಇದೆ. ಆದೇಶ ಕಾಪಿಯನ್ನ ತಂದಿದ್ದಾರೆ. ಇಂಥ ಕಲಾವಿದರು ಹಿಂದೆ ರಾಜಣ್ಣನವರು ತಗೊಂಡ್ರು, ಮುಂದೆ ನಮ್ಮ ಈಗ ನಮ್ಮ ಇವರು ಕೇಶವ್ ಸರ್ ಸಹ ನಿರ್ದೇಶಕರಾಗಿ ಹೊರಹೊಮ್ಮಿದ್ದಾರೆ. ಹಂಗೆ ಪ್ರತಿಭಾನ್ವಿತ ಕಲಾವಿದರು ಈ ಒಂದು ಕಲೆಯ ಮುಖಾಂತರ ಹೊರಹೊಮ್ಮಿ ಅನೇಕ ಪ್ರಶಸ್ತಿಗಳನ್ನು ತಗೊಂಡು ನಿಮ್ಮಂತರ ಮೆಚ್ಚುಗೆಯನ್ನು ಗಳಿಸ್ತಾ ಇದ್ದಾರೆ. ಈಗ ನೋಡಿ, ಕಿರಿಯ ಕಲಾವಿದೆ ಶಿಲ್ಪಾರವರು ಈಗ ಈ ಒಂದು ರಂಗಭೂಮಿಗೆ ಪ್ರವೇಶ ಮಾಡಿ ನಮ್ಮ ಸ್ಥಳೀಯದಲ್ಲಿ ಯಾರೂ ಇರಲಿಲ್ಲ, ಇಂಥ ಒಂದು ಅವಕಾಶವನ್ನ ಪಡ್ಕೊಳ್ತಾ ಇದ್ದಾರೆ. ಇಂಥ ಒಂದು ಅವಕಾಶಗಳಿಗೆಲ್ಲ ನಮ್ಮ ನಾಟಕೋತ್ಸವದಂತಹ ಆಯೋಜಕರು ಮುಂದೆ ಬಂದಾಗ ಮಾತ್ರ ಇವೆಲ್ಲ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅನೇಕ ನಿರ್ದೇಶಕರುಗಳು, ನಮ್ಮ ಬಸವರಾಜಪ್ಪನವರು, ನಮ್ಮ ಅರಕಲಗೂಡಿನ ಪಿತಾಮಹರು, ಇಂಥವರೆಲ್ಲ ಕಲಾವಿದರನ್ನ ಪ್ರೋತ್ಸಾಹಿಸಿ ಬೆಳೆಸ್ತಾ ಇದ್ದಾರೆ. ಅದಕ್ಕೆ ಸಾರ್ವಜನಿಕರಾದ ನೀವು ಸಹಕಾರವನ್ನು ಕೊಡ್ತಾ ಇದ್ದೀರಾ. ನೀವು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.